ಹೊನ್ನಾವರ ತಾಲೂಕಿನ ಕಾಸರಕೋಡು ಇಕೋ ಬೀಚ್ ಲೈಫ್ ಗಾರ್ಡ್ ಸಿಬ್ಬಂದಿಯ ಮೇಲೆ ಅಧಿಕಾರಿಯೊಬ್ಬರಿಂದ ಹಲ್ಲೆ ನಡೆದ ಬಗ್ಗೆ ಆರೋಪ ಕೇಳಿಬಂದಿದೆ. ಕರ್ತವ್ಯ ನಿರ್ವಹಣೆ ಸಮಯದಲ್ಲಿ ಅವಾಚ್ಯ ಶಬ್ದದಿಂದ ನಿಂದಿಸಿ ಹಲ್ಲೆ ಮಾಡಿದ ಬಗ್ಗೆ ಇಕೋ ಬೀಚ್ ಲೈಫ್ ಗಾರ್ಡ್ ಸಿಬ್ಬಂದಿಗಳು ಆರೋಪ ಮಾಡಿದ್ದಾರೆ. ಸಿಬ್ಬಂದಿಯ ಮೇಲೆ ಅಧಿಕಾರಿಯೊಬ್ಬರು ಉದ್ದಟತನ ತೋರಿದ್ದಾರೆ. ಸಾರ್ವಜನಿಕ ವಲಯದಿಂದಲೂ ಅಧಿಕಾರಿಯ ನಡೆಯ ಬಗ್ಗೆ ಆಕ್ರೋಶ ವ್ಯಕ್ತವಾಗಿದೆ. ಲೈಫ್ ಗಾರ್ಡ್ ಸಿಬ್ಬಂದಿ ಯೋಗೇಶ್ ಅಂಬಿಗ ಹಲ್ಲೆಯ ಬಗ್ಗೆ ಮಾಧ್ಯಮಕ್ಕೆ ಸ್ಪಷ್ಟೀಕರಣ ನೀಡಿದ್ದು, ಕಾರವಾರದಿಂದ ಬಂದ ಡಿಡಿ ಜಯಂತ್ ಎನ್ನುವವರು ನಾನು ಇಕೋ ಬೀಚ್ನಲ್ಲಿ ಕರ್ತವ್ಯದಲ್ಲಿ ಇದ್ದ ಸಂದರ್ಭದಲ್ಲಿ ಕರೆದು, ಮಕ್ಕಳೆಲ್ಲ ಸಮುದ್ರಕ್ಕೆ ಹೋಗಿದ್ದಾರೆ, ಅವರನ್ನು ಇತ್ತ ಕರೆ ಎಂದರು. ಅವರು ದಡದಲ್ಲೇ ಇದ್ದಾರೆ, ಸಮುದ್ರಕ್ಕೆ ಇಳಿಯಲಿಲ್ಲ ಎಂದೆ. ಆದರೆ ಅಧಿಕಾರಿ ಸಿಟ್ಟಿನಿಂದ ಅವಾಚ್ಯವಾಗಿ ನಿಂದಿಸಿ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ನನ್ನ ಹೆಸರು ಯೋಗೇಶ್ ಅಂಬಿಗ ಅಂತ. ನಾನು ಇಕೋ ಬೀಚಲ್ಲಿ ಲೈಫ್ ಗಾರ್ಡಾಗಿ ಒಂದು ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ. ಇವತ್ತು ಬೆಳಿಗ್ಗೆ 12 ಗಂಟೆ ಸುಮಾರು ಡ್ಯೂಟಿ ಮಾಡುವಾಗ ಡೆಪ್ಯೂಟಿ ಡೈರೆಕ್ಟರ್ ಜಯಂತ್ ಅಂತ ಕಾರವಾರದಿಂದ ಬರ್ಕೊಂಡು ಡ್ಯೂಟಿ ಬೀಚಲ್ಲಿ ಡ್ಯೂಟಿ ಮಾಡ್ತಿರುವಾಗ ಬಂದ್ಕೊಂಡು ಕರೆದು ನನಗೆ ಬೀಚಲ್ಲಿ ಕರ್ಕೊಂಡು, ಏನು ಡ್ಯೂಟಿ ಮಾಡ್ತಿದ್ದೆ ನೀನು, ಏನು ಅಲ್ಲಿ ಮಕ್ಕಳೆಲ್ಲ ಹೊರಗಡೆ ಹೋಗ್ತಿದ್ದಾರೆ ಕರಿ ಅಂತ ಹೇಳಿದೆ ಸರ್. ಇಲ್ಲ ಸರ್, ಮಕ್ಕಳು ದಡದಲ್ಲಿದ್ದಾರೆ ಸರ್, ನೀರು ಕಡಿಮೆ ಇದೆ ಸರ್ ಅವ್ರಿಗೆ ಅಂತ ಹೇಳಿದ್ದಕ್ಕೆ, ಏನು ಏನು ಹೇಳ್ತೀನಿ ನನಗೆ, ಯಾವ ಬೋಳಿ ಮಗ ನಿಮ್ಗೆ ಅಪಾಯಿಂಟ್ ಮಾಡಿದ್ದು ಅಂತ ನಮಗೆ ಮೈಯೆಲ್ಲ ಮುಟ್ಟಿ ಮಾತಾಡ್ತಾರೆ, ದೂಡಿದ್ರು ಸರ್. ನಮಗೆ ದಬ್ಬಾಳಿಕೆ ಮಾಡಿದ್ರು ಮೈಯೆಲ್ಲ ಮುಟ್ಟಿ.